ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಡೇ ಬಂದು ಗುರುವಾರ ಆಗಿರುತ್ತೆ, ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ಗುರುವಾರ ಹಾಗೆ ಜೊತೆಗೆ ನಮ್ಮ ರಾಯರ ಹುಟ್ಟುಹಬ್ಬ. ಹಾಗಾಗಿ ನಾನು ಯಾವ ರೀತಿ ಆಚರಣೆ ಮಾಡಿದೆ ಮತ್ತು ಏನೆಲ್ಲ ಅಡುಗೆ ಮಾಡಿದೆ, ಹೇಗಿತ್ತು ಇವತ್ತಿನ ದಿನ ಅಂತ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಗುರುವಾರ ಅಲ್ವಾ, ಹಾಗೆ ಹುಟ್ಟುಹಬ್ಬ ಅಲ್ವಾ, ಹಿಂದಿನ ದಿನನೇ ಎಲ್ಲ ಕೂಡ ಪ್ರಿಪ್ರೇಷನ್ ಆಗಿತ್ತು ಇವತ್ತಿಗೆಲ್ಲ ಏನೇನು ಮಾಡಬೇಕು ಅನ್ನೋದು. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವೆಲ್ಲ ಹಿಂದಿನ ದಿನ ತರಿಸಿಟ್ಟಿದ್ದೆ, ಏನೆಲ್ಲ ಬೇಕು, ಯಾವ ರೀತಿ ಹೂ ಬೇಕು ಎಲ್ಲನೂ ಕೂಡ. ಹಾಗೆ ಇವತ್ತು ರಾಯರದ್ದು ಹುಟ್ಟುಹಬ್ಬ ಅಲ್ವಾ, ಸ್ಪೆಷಲಾಗಿ ಅವ್ರಿಗೆ ಹೂವಿನ ಅಲಂಕಾರನೂ ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ಟಿರೋ ಹೂವನ್ನು ಕೂಡ ತರಿಸಿದ್ದೆ ನಾನು. ತುಳಸಿ ಹಾರ, ಹಾಗೆ ಮಲ್ಲಿಗೆ ಹೂವು ಮತ್ತು ಕಾಕಡ ಕಟ್ಟಿರೋದೆಲ್ಲ ಹಸ್ಬೆಂಡ್ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಕೂಡ ಇವಾಗ ಎತ್ತಿಟ್ಕೊತಾ ಇದ್ದೀನಿ. ನನಗೆ ಹೂವಂತೂ ನೋಡಿಬಿಟ್ರೆ ಅಂತೂ ಎಷ್ಟು ಖುಷಿ ಆಗುತ್ತೆ ಅಂದರೆ ನನಗೆ ಅಷ್ಟು ಖುಷಿ. ಹೂವು ಅಂದರೆ ನನಗೆ ಸಖತ್ತು ಖುಷಿ. ಬಟ್ ನಾನು ಒಂದು ಹೂನು ಕೂಡ ಮಾಡ್ಕೊಳಲ್ಲ. ಬಟ್ ಹೂವು ಅಂದರೆ ನಾನು ತುಂಬಾ ಇಷ್ಟಪಡ್ತೀನಿ. ದೇವ್ರಿಗೆ ಅಲಂಕಾರ ಮಾಡೋದಾಗಿರ್ಬೋದು, ದೇವ್ರಿಗೆ ಇಡೋದಾಗಿರ್ಬೋದು, ಎಲ್ಲನೂ ಕೂಡ ಮಾಡೋದಕ್ಕಂತೂ ಇಷ್ಟಪಟ್ಟು ಮಾಡೋವಂಥ ಕೆಲಸ ಅಂತಲೇ ಹೇಳ್ಬೋದು. ಫೈನಲಿ ಹೂವೆಲ್ಲ ಏನು ತರಿಸಿದ್ನಲ್ಲ ಅದೆಲ್ಲನೂ ಕೂಡ ತಟ್ಟೆಗೆಲ್ಲ ಜೋಡಿಸಿಟ್ಕೊಂಡು ಈಗ ನೆಕ್ಸ್ಟು ನಾನು ಆಚೆ ಕಡೆ ಹಿಂದಿನ ದಿನನೇ ಸಂಜೆ ನೀಟಾಗಿ ಕಸ ಎಲ್ಲ ಗುಡಿಸಿ ನೀರೆಲ್ಲ ಹಾಕಿ ತೊಳೆದಿದ್ದೆ. ಬೆಳಗ್ಗೆ ಇನ್ನೊಂದು ಸಲ ನೀರು ಹಾಕಿ ಮನೆ ಮುಂದೆ ಮಾತ್ರ ತೊಳ್ಕೊಂಡು ಈಗ ಹೊಸ್ಲೆಲ್ಲ ಸಾರಿಸ್ಕೊಂಡು ತುಳಸಿಗೆಲ್ಲ ಅರ್ಶಿನ ಕುಂಕುಮ ಇಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಪೂಜೆ ಮಾಡ್ಕೊಳ್ಳೋಣ ಅಂತ ಫಸ್ಟ್ ನಾನು ಸ್ಯಾರಿ ವೇರ್ ಮಾಡಿಬಿಟ್ಟಿದ್ದೀನಿ ಇವತ್ತು. ಮತ್ತು ಡ್ರೆಸ್ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಸೀರೆ ಯಾಕೆ ಮೊದಲೇ ಟೈಮ್ ಆಗೋಗುತ್ತೆ, ಟೈಮ್ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಧೈರ್ಯ ಮಾಡಿ ಫಸ್ಟೇ ಸೀರೆ ಉಟ್ಕೊಂಡ್ಬಿಟ್ಟಿದ್ದೀನಿ. ಧೈರ್ಯ ಅಂತಂದರೆ ಸೀರೆ ಉಟ್ಕೊಂಡು ನನಗೆ ಯಾವ ಕೆಲಸನೂ ಕೂಡ ಮಾಡೋದಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಅಷ್ಟೊಂದು ಕಂಫರ್ಟಬಲ್ ನನಗೆ ಅನಿಸಲ್ಲ, ಯಾಕೆಂದರೆ ರೂಢಿ ಇಲ್ವಲ್ಲ. ನಾನು ತುಂಬ ರೇರು, ಅಂದರೆ ಹಬ್ಬಗಳಲ್ಲಿ ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಮಾತ್ರನೇ ಉಟ್ಕೊಳೋದು. ಹಾಗಾಗಿ ಸ್ಯಾರಿ ಉಟ್ಕೊಂಡು ಹೆಂಗಪ್ಪ ಕೆಲಸ ಮಾಡೋದು ಅಂತ ಅನ್ನಿಸ್ತಾ ಇತ್ತು. ಬಟ್ ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಸ್ನಾನ ಆಗ್ತಿದ್ದಂಗೆ ನಾನು ಸ್ಯಾರಿನೇ ವೇರ್ ಮಾಡಿಕೊಂಡೆ. ಡ್ರೆಸ್ಸಲ್ಲಿ ಪ್ಲ್ಯಾನ್ ಇದ್ದೆ, ಬಟ್ ನೋಡೋಣ ಸ್ಯಾರಿ ವೇರ್ ಮಾಡಿಕೊಂಡು ಹೆಂಗೂ ವ್ಲಾಗ್ ಮಾಡ್ತಾ ಏನಲ್ಲ, ನೋಡೋಣ ವ್ಲಾಗ್ ಹೇಗೆ ಬರುತ್ತೆ, ವೀಡಿಯೋನೂ ಚೆನ್ನಾಗಿ ಬರುತ್ತೇನೋ ಅಂತ ಅಂದ್ಬಿಟ್ಟು ಸ್ಯಾರಿದಲ್ಲೇ ನಾನು ಎಲ್ಲ ಕೆಲಸನೂ ಮಾಡಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮೇಂಟೈನ್ ಮಾಡ್ತೀನಿ ನನ್ನ ಸ್ಯಾರಿ ಉಟ್ಕೊಂಡು ಕೆಲಸ ಚೆನ್ನಾಗಿ ಮಾಡೋದಾ ಅಂತ ಅಂದ್ಬಿಟ್ಟು. ನನಗೆ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತು, ಬಟ್ ಇರಲಿ, ಒಂಥರ ಚೆನ್ನಾಗಿತ್ತು, ಹೊಸ್ದಾಗಿ ಅನಿಸ್ತಾ ಇತ್ತು, ಹಾಗಾಗಿ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಹೊಸ್ಲೆಲ್ಲ ಸಾರಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹೂವು ಇಟ್ಟು ಈಗ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಏನೋ ಒಂಥರ ಸ್ಪೆಷಲ್ ಡೇ ಅಂತ ಬಂದಾಗ ನನಗೆ ಈ ಪೂಜೆ ಮಾಡಿ ಮುಗಿಸೋವರೆಗೂ ಒಂಥರ ಖುಷಿ ಖುಷಿಯಿಂದ ಮಾಡ್ತಾ ಇರ್ತೀನಿ ಎಲ್ಲ ಕೆಲಸನೂ ಕೂಡ. ಒಂಥರ ಇಷ್ಟಪಟ್ಟು ಮಾಡೋ ಕೆಲಸನೇ ಇದು. ನನಗೆ ಅವತ್ತಿಂದ ಇದು ಬಂದುಬಿಟ್ಟಿದೆ. ಇದಂತೂ ಮಧ್ಯದಲ್ಲಿ ಬಂದಿರೋವಂಥ ಇದೇ ಅಲ್ಲ, ರೂಢಿ ಅಲ್ಲ, ಮೊದಲಿಂದ ಬಂದಿರೋವಂಥ ರೂಢಿ.
ಇವೆಲ್ಲ ಇಷ್ಟಪಟ್ಟು ಭಕ್ತಿಯಿಂದ ಮಾಡ್ತೀನಿ. ಎಷ್ಟು ಬೇಗ ಎದ್ದೇಳಬೇಕು ಅಂದರೂ ಕೂಡ ಎದ್ದೇಳ್ಬಿಟ್ಟು ಮಾಡ್ಕೊತೀನಿ. ಫೈನಲಿ ಆಚೆ ಕಡೆ ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ರಂಗೋಲಿ ಎಲ್ಲ ಹಾಕಿ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ. ಹಿಂದಿನ ದಿನ ನೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ನಲ್ವ, ಹಾಗಾಗಿ ಬರೀ ಇವಾಗ ಹೂವಿನ ಅಲಂಕಾರ ಅಷ್ಟೇ ಮಾಡೋದಿತ್ತು. ದೀಪ ಹಚ್ಚಿ ಫಸ್ಟ್ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಎಷ್ಟು ಟೈಮ್ ಹಿಡೀತು ಗೊತ್ತಾ ಈ ಅಲಂಕಾರ ಮಾಡೋ ಅಷ್ಟರಲ್ಲಿ. ಬರೀ ಎರಡೇ ಫೋಟೋ ನನಗೆ ಅಲಂಕಾರ ಮಾಡಿದ್ದು, ಬಟ್ ಆದರೂ ಜಾಸ್ತಿ ಟೈಮ್ ಹಿಡೀತು. ನಾನು ಬೇಗ ಆಗುತ್ತೆ ಅಂದ್ಕೊಂಡೆ, ಬಟ್ ಏನು ಗೊತ್ತಾ, ಇವಾಗ ನಾವು ತಂದಿರೋ ಹೂವನ್ನೆಲ್ಲ ಕಟ್ ಮಾಡಿ ಅದನ್ನು ಈ ರೀತಿ ಎಲ್ಲ ಇಡೋ ಅಷ್ಟರಲ್ಲಿ ನನಗೊಂದು ಸಾಕು ಸಾಕಾಗೋಯ್ತು. ಅದು ಬೇರೆ ಪಾತ್ರೆಗಳೆಲ್ಲ ಜೋಡಿಸ್ಬಿಟ್ಟಿದ್ದೆ, ದೇವ್ರ ಪಾತ್ರೆಗಳೆಲ್ಲ. ಅದ್ರ ಮೇಲೆಲ್ಲ ಮತ್ತೆ ತುಳಸಿ ಹೂವೆಲ್ಲ ಬಿದ್ದೋಯ್ತು. ಏನು ಮಾಡಬೇಕು ಅಂದರೆ ತಟ್ಟೆಗೆ ಹಾಕಿ ಇಟ್ಬಿಡಬೇಕು, ಹೂವು ಎಲ್ಲ ಹಾಕಿದ್ಮೇಲೆ ಮತ್ತೆ ಜೋಡಿಸ್ಕೋಬೇಕು. ಬಟ್ ನಾನೆಲ್ಲ ಬೊಟ್ಟುಗಳೆಲ್ಲ ಇಟ್ಟು ಜೋಡಿಸ್ಬಿಟ್ನಲ್ವ, ಆಗ ಸ್ವಲ್ಪ ನಂಗೆ ಕಷ್ಟ ಆಯಿತು. ಮತ್ತೆ ಎಲ್ಲ ಗುಡಿಸಿ ಮತ್ತೆ ಜೋಡಿಸ್ಕೊಂಡೆ, ಹಾಗೆ ಸ್ವಲ್ಪ ಟೈಮ್ ಹಿಡೀತು. ಫೈನಲಿ ಅಲಂಕಾರ ಆಯಿತು. ಮನೆ ದೇವ್ರ ಫೋಟೋ ಹಾಗೆ ರಾಯರ ಫೋಟೋನು ಕೂಡ ಪಕ್ಕ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ದೇವ್ರ ಮನೆಯ ಚೇಂಜಸ್ ಮಾಡಿದ್ದೀನಿ ಅಂತ ಹಿಂದಿನ ವ್ಲಾಗಲ್ಲೇ ತಿಳಿಸಿದ್ನಲ್ವ, ಹೇಗೆ ಕಾಣ್ತಿದೆ ಅಂತ ಹೇಳಿ. ನನಗಂತೂ ಒಂಥರ ಏನೋ ಚೇಂಜಸ್ ಮಾಡೋದ್ರಿಂದ ನನಗೂ ಸ್ವಲ್ಪ ಖುಷಿ ಆಯಿತು ನೋಡಿ, ಏನೋ ಒಂಥರ ಹೊಸದು ಅಂತ ಅನ್ನಿಸ್ತಾ ಇತ್ತು ನನಗೆ. ಆವಾಗವಾಗ ಸ್ವಲ್ಪ ಚೇಂಜಸ್ ಮಾಡೋದ್ರಿಂದ, ದೇವ್ರ ಮನೆಯೇ ಅಂತಲ್ಲ, ಮನೇಲೂ ಅಷ್ಟೇ ಏನೇ ಆಗಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳೋದ್ರಿಂದ ಒಂಥರ ನಮಗೆ ಖುಷಿ ಅನ್ನೋದಿರುತ್ತೆ, ಒಂಥರ ಹೊಸದು ಅಂತ ನಮ್ಗೆ ಅನಿಸ್ತಾ ಇರುತ್ತೆ, ಹೊಸ ಜಾಗ ಅಂತಲೂ ಕೂಡ ಕೆಲವೊಂದು ಸಲ ಅನಿಸುತ್ತೆ. ಈ ಥರ ಮಾಡ್ಕೊಳೋದ್ರಿಂದ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ನನಗೆ ಇಷ್ಟ ಆಗುತ್ತೆ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ. ಹಾಗೆ ನಂಗೆ ಯಾವಾಗ ಬೇಕೋ ಆವಾಗ ಚೇಂಜಸ್ ಮಾಡ್ಕೊತಾ ಇರ್ತೀನಿ. ಹೂವಿನ ಅಲಂಕಾರ ಎಲ್ಲ ಮುಗೀತು, ಫೋಟೋಗಳೆಲ್ಲ ಹೂವೆಲ್ಲ ಹಾಕಿದ್ದಾಯಿತು. ನೆಕ್ಸ್ಟ್ ಇವಾಗ ರಾಯರಿಗೆ ತುಪ್ಪದ ದೀಪನ ರೆಡಿ ಮಾಡ್ಕೊತಾ ಇದೀನಿ. ಇವತ್ತಿನ ದಿನ ರಾಯರಿಗೆ ಮಣ್ಣಿನ ದೀಪನ ಆರತಿ ಮಾಡಿ ಅಥವಾ ಮಣ್ಣಿನ ದೀಪದಲ್ಲಿ ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ಮಣ್ಣಿನ ದೀಪನ ಇಟ್ಬಿಟ್ಟು ತುಪ್ಪದ ದೀಪ ಹಚ್ಕೊತಾ ಇದೀನಿ. ರೆಗ್ಯುಲರಾಗಿ ಹಚ್ತೀನಿ. ಇವಾಗ ಫೋಟೋಸ್ ಎಲ್ಲ ಚೇಂಜಸ್ ಮಾಡಿದ್ದೀನಲ್ವ, ರೆಗ್ಯುಲರಾಗಿ ಈ ರೀತಿ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ದೀಪಗಳೆಲ್ಲ ಹಚ್ಚಿ ಇವಾಗ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ ನೈವೇದ್ಯಕ್ಕೆ, ಯಾಕೆಂದರೆ ಇನ್ನೂ ಏನೂ ಮಾಡಿರಲಿಲ್ಲ, ಆಮೇಲೆ ನಂತರ ಇಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇವಾಗ ಬೆಳಗ್ಗೆ ಬೇಗನೆ ಪೂಜೆ ಮಾಡೋದ್ರಿಂದ ಅಷ್ಟು ಮಾತ್ರ ಇಟ್ಟಿದ್ದೀನಿ. ಅಥವಾ ಹಾಲು ಕೂಡ ಇಡ್ಬೋದಿತ್ತು, ಹಾಲು ಕೂಡ ಇನ್ನೂ ಬಂದಿರಲಿಲ್ಲ, ಹಾಲು ತೊಗೊಂಡು ಇಡೋಣ ಅಂತ. ಹಾಗಾಗಿ ನನಗೆ ಅಷ್ಟೇ ಆಪ್ಷನ್ ಇದ್ದು ಅದನ್ನು ಮಾತ್ರ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಸಂಕಲ್ಪ ಮಾಡಿಕೊಂಡೆ, ರಾಯರಿಗೆ ತುಳಸಿ ಎಲ್ಲ ಇಟ್ಟು ತುಪ್ಪದ ದೀಪ ಹಚ್ಬಿಟ್ಟು ನಮ್ಮ ಕೋರಿಕೆಗಳೇನಿರುತ್ತಲ್ವ ಈಡೇರಬೇಕು ಅಂತ ಅದನ್ನು ಸಂಕಲ್ಪ ಮಾಡಿಕೊಂಡು ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಹಿಂದಿನ ವ್ಲಾಗಲ್ಲೇ ಶೇರ್ ಮಾಡಿದ್ದೆ ಯಾವ ರೀತಿ ಎಲ್ಲ ಪೂಜೆ ಮಾಡೋದು ಅಂತ. ಎಷ್ಟು ಜನ ನೋಡಿ ಮಾಡಿದ್ರು ನನಗೆ ಗೊತ್ತಿಲ್ಲ, ಯಾರು ಕೂಡ ಕಮೆಂಟ್ ಹಾಕಿಲ್ಲ ನನಗೆ. ಬಟ್ ಕೆಲವರು ಅಂದರೆ ಅಟ್ಲೀಸ್ಟ್ ಒಂದು ಒಬ್ರಿಬ್ರಿಗಾದರೂ ಹೋಗಲಿ ಅದು ಇನ್ಫಾರ್ಮೇಷನ್ ಅಂತ ಅಂದ್ಬಿಟ್ಟು ನಾನು ಹಿಂದಿನ ವ್ಲಾಗಲ್ಲಿ ತಿಳಿಸಿದ್ದೆ. ಸ್ವಲ್ಪ ಒಂದಿನ ಮುಂಚೆ ಹಾಕಿದರೆ ಮೋಸ್ಟ್ಲಿ ತುಂಬ ಜನಕ್ಕೆ ರೀಚ್ ಆಗೋದೇನೋ, ಬಟ್ ನನಗೆ ಆಗಲಿಲ್ಲ ಟೈಮು, ಹಾಗಾಗಿ ನಾನು ತುಂಬ ಲೇಟಾಗಿ ಹಾಕಿದೆ ವೀಡಿಯೋನ. ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ನನಗಂತೂ ಸಖತ್ ಖುಷಿ ಆಯಿತು ಪೂಜೆ ಎಲ್ಲ ಆದಮೇಲೆ. ಏನೋ ಒಂಥರ ಸಮಾಧಾನ, ನೆಮ್ಮದಿ ಅಂತಲೇ ಹೇಳ್ಬೋದು. ಈ ಅಲಂಕಾರ ಮತ್ತು ಈ ಫೋಟೋ ಎಲ್ಲ ನೋಡ್ತಿರೋ ಒಂಥರ ಸಮಾಧಾನ ಅಂತಲೇ ಅನ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹೇಗೆ ಕಾಣ್ತಿದೆ ದೇವ್ರ ಮನೆ, ನಾನು ಈ ಚೇಂಜಸ್ ಎಲ್ಲ ಏನು ಮಾಡಿದ್ದೀನಲ್ವ, ಚೆನ್ನಾಗಿ ಕಾಣಿಸ್ತಿದೆ ಇಲ್ವ ದಯವಿಟ್ಟು ತಿಳಿಸಿ. ಹಾಗೆ ಇನ್ನೊಂದು ಚೂರು ಏನಾದ್ರು ಚೇಂಜಸ್ ಮಾಡ್ಕೋಬೋದು, ಅದು ಕೂಡ ನೀವು ತಿಳಿಸ್ಬೋದು.
ನಾನು ಕೂಡ ಟ್ರೈ ಮಾಡ್ತೀನಿ ನೀವು ಹೇಳಿದ್ದನ್ನು. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ ಬನ್ನಿ, ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಕಿಚನಿಗೆ ಬಂದೆ. ಯಾಕೆ ಅಂದರೆ ಅಡುಗೆನ ಸ್ಟಾರ್ಟ್ ಮಾಡ್ಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹಿಂದಿನೇನೆ, ಇದೆಲ್ಲ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ರಾತ್ರಿ ನಾನು ಏನು ಮಾಡಿದೆ, ತರಕಾರಿ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೆ. ಯಾಕೆ ಅಂದರೆ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿಸ್ಕೊಳೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. ನಾನು ಮೊದಲೇ ಸ್ವಲ್ಪ ಲೇಟು ಅಂದರೆ ನನಗೆ ಆರಾಮಾಗಿ ನಿಧಾನವಾಗಿ ಮಾಡಬೇಕು ಏನೇ ಆಗಲಿನೂ ಕೂಡ. ಅಡುಗೆ ಬೇಕಾದ್ರೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೆಂಗೋ ಹಂಗೆ ಮಾಡಿಬಿಡ್ತೀನಿ. ಬಟ್ ಈ ಪೂಜೆ ಎಲ್ಲ ಬಂದಾಗ ನನಗೆ ನೆಮ್ಮದಿಯಿಂದ ಆರಾಮಾಗಿ ನೀಟಾಗೆಲ್ಲ ಜೋಡಿಸ್ಕೊಂಡು ಮಾಡಿದ್ರೇ ನನಗೆ ಸಮಾಧಾನ ಆಗಿ, ನನಗೆ ಗೊತ್ತಿತ್ತು ನಾನು ಸ್ವಲ್ಪ ಲೇಟ್ ಮಾಡ್ತೀನಿ ಅಂತ. ಹಾಗಾಗಿ ತಿಂಡಿಗೆಲ್ಲ ಏನೇನು ಬೇಕು ಇನ್ನೇನು ಆದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಬಿಟ್ಟಿದ್ದೆ. ಅಂದರೆ ತರಕಾರಿಗಳೇನು ಬೇಕಾದ್ರೆ ಅದೆಲ್ಲ ಹೆಚ್ಚಿಟ್ಬಿಟ್ಟಿದ್ದೆ. ಪಲಾವ್ ಮಾಡೋಣ, ವೆಜಿಟೇಬಲ್ ಪಲಾವ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಬಟಾಣಿ ಮತ್ತು ಬೀನ್ಸು, ಕ್ಯಾರೆಟು, ನೌಕೋಲೆಲ್ಲ ಕಟ್ ಮಾಡಿ ರಾತ್ರಿನೇ ಎತ್ತಿಟ್ಕೊ. ಈ ಥರ ಹಬ್ಬಗಳಲ್ಲಿ ಏನಾದರೂ ನನಗೆ ಟೈಮ್ ಇಲ್ಲ ಅಂದಾಗ ಮಾತ್ರ ಈ ಥರ ಮಾಡ್ಕೊತೀನಿ. ಅಷ್ಟು ಬಿಟ್ಟರೆ ಇನ್ನು ಯಾವ ಟೈಮಲ್ಲಿ ಕೂಡ ಆ ಥರ ಮೊದಲೇ ಕಟ್ ಮಾಡೆಲ್ಲ ನಾನು ಇಟ್ಕೊಳಲ್ಲ. ಬಟ್ ಇದು ತುಂಬ ದಿನ ಆಗಿತ್ತು ಈ ಥರ ಮಾಡಿದೆ, ಫಸ್ಟ್ ನಾನು ಮಾಡ್ಕೊಂಡಿರೋದು. ಸ್ವಲ್ಪ ಲೇಟ್ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡು ಬೇಗ ಮುಗಿಸೋಣ ಅಡುಗೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಾನು ಬೇಗನೆ ಮಾಡ್ಕೊತೀನಿ. ಫಸ್ಟ್ ತಿಂಡಿ ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ವೆಜಿಟೇಬಲ್ ಪಲಾವ್ ಮಾಡ್ಕೊತಾಯಿನಿ. ಸಖತ್ತಾಗಿ ಬಂದಿತ್ತು. ಬಟ್ ಇಲ್ಲಿ ನಾನು ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ನಾನು ತುಂಬ ಸಲ ವೆಜಿಟೇಬಲ್ ಪಲಾವ್ ರೆಸಿಪೀಸ್ನ ನಾನು ನನ್ನ ವೀಡಿಯೋದಲ್ಲಿ ತುಂಬ ಸಲ ತೋರಿಸಿದ್ದೀನಿ. ಹಾಗಾಗಿ ಒಂದು 4-5 ಥರ ಮಾಡ್ತೀನಿ ನಾನು. ಮಾಡಿದಾಗೆಲ್ಲ ಒಂದೊಂದು ಥರ ಟ್ರೈ ಮಾಡ್ತಾನೆ ಇರ್ತೀನಿ. ರೆಸಿಪಿನ ನೀವು ಚೆಕ್ ಮಾಡ್ಬೋದು, ನಾನು ತುಂಬ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ತಿಂಡಿಗೆ ಇಟ್ಬಿಟ್ಟು ಒಂದು ಕಡೆ, ಇನ್ನೊಂದು ಕಡೆ ಪಾಯಸ ಕೂಡ ರೆಡಿ ಮಾಡ್ಕೊತಾ ಇದೀನಿ. ಇವತ್ತು ಸ್ಪೆಷಲ್ಲಾಗಿ ಹೆಸರುಬೇಳೆ ಪಾಯಸ ಮಾಡ್ಕೊತಾ ಇದೀನಿ. ಅಂದರೆ ಹೆಸರುಬೇಳೆಗೆ ಶಾವಿಗೆ ಕೂಡ ಹಾಕಿ ಮಾಡ್ಕೊತಾ ಇದೀನಿ. ಈ ರೆಸಿಪಿ ನಾನು ಯಾವತ್ತೂ ತೋರಿಸಿಲ್ಲ ನಿಮ್ಮ ಜೊತೆ, ಹಾಗೆ ಇಲ್ಲಿ ನಾನು ತೋರಿಸ್ಕೊಡ್ತಾ ಇದೀನಿ. ರೆಸಿಪಿನೂ ಕೂಡ ತುಂಬ ಚೆನ್ನಾಗಿತ್ತು ಇದನ್ನು ಕೂಡ. ಒಟ್ಟಿನಲ್ಲಿ ಇವತ್ತೆಲ್ಲ ಏನೆಲ್ಲ ಅಡುಗೆ ಮಾಡಿದ್ನ ಎಲ್ಲ ಕೂಡ ಸಖತ್ತಾಗಿ ಬಂದಿತ್ತು. ನನಗಂತೂ ಫುಲ್ ಖುಷಿ ಆಯಿತು. ಹಾಗೆ ಈ ರೆಸಿಪಿ ಕೂಡ ಎಲ್ಲನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಪಲಾವ್ ಒಂದು ಬಿಟ್ಟು ಇಲ್ಲಿ ನಾನು ಮೊದಲಿಗೆ ಒಂದು ಕಪ್ಪಷ್ಟು ಹೆಸರುಬೇಳೆನ ಹಾಕಿ ಹುರ್ಕೊಂಡು ನಂತರ ಚೆನ್ನಾಗಿ ತೊಳೆದು ಇಲ್ಲಿ ಒಂದು 2-3 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಒಂದೆರಡು ವಿಸಲ್ ಕೂಗ್ಸ್ಕೊತಾ ಇದ್ದೀನಿ ಹೆಸರುಬೇಳೆ. ಹಾಗೆ ನೆಕ್ಸ್ಟ್ ಹೆಸರುಬೇಳೆನ ಕೂಗಕ್ಕೆ ಇಟ್ಬಿಟ್ಟು ಇನ್ನೇನು ಮಿಕ್ಕಿದ ಕೆಲಸ ಆಯ್ತಲ್ಲ ಅದನ್ನೆಲ್ಲ ಮಾಡ್ಕೊತಾ ಇದ್ದೆ. ಹಾಗೆ ಇಲ್ಲಿ ಹೆಸರುಬೇಳೆ ಪಾಯಸ ಮಾಡ್ಕೊಳೋದಕ್ಕೆ ಮೊದಲು ಇಲ್ಲಿ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಗಸಗಸೆನೆ ತೊಗೊತಾ ಇದ್ದೀನಿ. ಲೈಟಾಗಿ ಹುರ್ಕೊತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಬಿಸಿ ಮಾಡ್ಕೊಂಡು ಹುರ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡು ಏಲಕ್ಕಿನ ಬಿಡಿಸಿಟ್ಕೊಂಡು ಹಾಗೆ ಒಂದು ಸ್ಪೂನಷ್ಟು ಗಸಗಸೆ ಹುರ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನೂ ಕೂಡ ತೊಗೊಂಡಿದ್ದೀನಿ, ಫ್ರೆಶ್ ತೆಂಗಿನಕಾಯಿ. ಇಷ್ಟನ್ನು ಕೂಡ ನೀರು ಹಾಕ್ಬಿಟ್ಟು ಫೈನಾಗಿ ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ಆದಮೇಲೆ ಇಲ್ಲಿ ಒಂದು ಪಾತ್ರೆಗೆ ಒಂದು 2 ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. 1 ಕಪ್ಪು ಹೆಸರು ಬೇಳೆಗೆ ಒಂದು 2 ಕಪ್ಪಷ್ಟು ಬೆಲ್ಲ. ನಿಮ್ಗೊಂಚೂರು ಸ್ವೀಟ್ ಕಮ್ಮಿ ಬೇಕು ಅಂದರೆ 1.5 ಆ ಥರ 1.75 ತೊಗೊಳ್ಳಿ. ಸ್ವೀಟ್ ಚೆನ್ನಾಗೇ ತಿಂತೀರ ಅಂದಾಗ 2 ಕಪ್ಪಷ್ಟು ತೊಗೊಳ್ಳಿ. ಹಾಗೆ 1 ಕಪ್ಪಷ್ಟು ತೆಂಗಿನ ತುರಿ ತೊಗೋಬೋದು. ಬಟ್ ಅಲ್ಲಿ ಒಂದು ಅರ್ಧ ಕಪ್ಪೇನು ಅಷ್ಟು ಕಮ್ಮಿನೇ ಹಾಕಿದೆ, ಸ್ವಲ್ಪ ಕಮ್ಮಿನೇ, ಜಾಸ್ತಿ ಹಾಕೋಗಿಲ್ಲ ತೆಂಗಿನಕಾಯಿ, ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ.
ಇಷ್ಟು ಅಳತೆಲಿ ನಾನು ತೊಗೊತಿರೋದು. ನೆಕ್ಸ್ಟ್ ಇಲ್ಲಿ ಬೆಲ್ಲನ ಕರಗಿಸ್ಕೊಂಡು ನೀರು ಹಾಕ್ಬಿಟ್ಟು ಇದನ್ನು ಇವಾಗ ಸೋಸ್ಕೊತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಧೂಳು ಗಲೀಜೆಲ್ಲ ಜಾಸ್ತಿನೇ ಇರುತ್ತೆ. ಇಲ್ಲಿ ನೋಡ್ತಾ ಇರೋದು ಎಷ್ಟೊಂದಿತ್ತು ಅಂತ ಸೋಸ್ಕೊಂಡು ಮತ್ತೆ ಅದೇ ಪಾತ್ರೆಗೆ ಆ್ಯಡ್ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ನಾನು ಹೆಸರುಬೇಳೆ ಏನು ಬೇಯಿಸ್ಕೊಂಡಿದ್ನಲ್ವ ಅದನ್ನು ಚೆನ್ನಾಗಿ ಬೆಂದಿತ್ತು ಈ ಥರ ನೋಡಿ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದೀನಿ. ಆಮೇಲೆ ಕಾಯಿ ರುಬ್ಕೊಂಡಿದ್ನಲ್ವ ಏಲಕ್ಕಿ ಗಸಗಸೆ ಎಲ್ಲ ಹಾಕಿ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀನಿ. ಇದನ್ನು ನಾನು ಇದಕ್ಕೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಆದಷ್ಟು ಒಂದು ಸ್ವಲ್ಪ ನೀರು ನೀರಾಗೆ ಮಾಡ್ಕೊಳ್ಳಿ ಮಾಡುವಾಗ, ಯಾಕೆ ಅಂದರೆ ಇದನ್ನು ಮಾಡಿ 1 ಅವರ್ 2 ಅವರ್ ಅಷ್ಟರಲ್ಲಿ ಗಟ್ಟಿಗಾಗ್ಬಿಡುತ್ತೆ. ಮತ್ತು ಲಾಸ್ಟಲ್ಲಿ ನಾನು ಶಾವಿಗೆ ಎಲ್ಲ ಹಾಕೋದ್ರಿಂದ ತೀರಾ ಗಟ್ಟಿ ಆಗಿಬಿಡುತ್ತೆ. ಆದಷ್ಟು ನೀರು ನೀರಾಗೆ ಮಾಡ್ಕೊಂಡು, ನಾನು ಇನ್ನು ಸ್ವಲ್ಪ ಇನ್ನೂ ಗಟ್ಟಿ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂಚೂರು ನೀರು ಆ್ಯಡ್ ಮಾಡ್ಕೊತೀನಿ. ನೀರು ಆ್ಯಡ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂತಂದರೆ ಹಾಲನ್ನು ಕೂಡ ನೀವು ಹಾಕೋಬೋದು. ಅದು ಇವಾಗ ಕುದಿಯೋ ಅಷ್ಟರಲ್ಲಿ ಒಂದು ಸೈಡಲ್ಲಿ ಒಂದು ಕಡೆ ಬಾದಾಮಿ ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊಂಡು ಹಾಗೆ ಸ್ವಲ್ಪ ಶಾವಿಗೆನೂ ಕೂಡ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇಲ್ಲಿ ಬಾದಾಮಿ ಗೋಡಂಬಿ ದ್ರಾಕ್ಷಿ ಕೂಡ ಆ್ಯಡ್ ಮಾಡಿಕೊಂಡು ತುಪ್ಪದಲ್ಲಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇಲ್ಲಿ ನಾನು ಶಾವಿಗೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಚಿಕ್ಕ ಪ್ಯಾಕೆಟ್ ತಂದಿದ್ದೆ ಮೊನ್ನೆ ಬಿಗ್ ಡೇಗೆ ಹೋದಾಗ. ನಾನು ಯೂಸ್ ಮಾಡೋದು ಯೂಶ್ವಲಿ MTR use ಮಾಡ್ತೀನಿ. ಬಟ್ ಅಲ್ಲಿ ನನಗೆ MTR ಮನೆ ಸಿಗಲಿಲ್ಲ. ಬಟ್ ಇದ್ಯಾವುದೋ ಗೊತ್ತಾಗ್ತಾ ಇಲ್ಲ, ಹೆಸರು ನಾನು ಸರಿಯಾಗಿ ನೋಡಲಿಲ್ಲ. ಇತ್ತಲ್ಲ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಪ್ಯಾಕೆಟ್ ತಂದೆ ಅಷ್ಟೇ. ನಾನು ಕೇಳ್ತಾ ಇರ್ತೀರ, ಒಂದು ತುಂಬ ಸಲ ಕೇಳಿದ್ದಾರೆ ಯಾವ ಶಾವಿಗೆ ಯೂಸ್ ಮಾಡ್ತೀರಾ ಅಂತ, ಹಾಗೆ ಹೇಳ್ತಾ ಇದ್ದೀನಿ. ಇದನ್ನು ತಿರುಗಿಸ್ಕೊತಾನೆ ಇರಬೇಕಾಗುತ್ತೆ, ಯಾಕೆಂದರೆ ತಳ ಹಿಡಿದ್ಬಿಡುತ್ತೆ. ಹೆಸರು ಬೇಳೆಲ್ಲ ಹಾಕಿರ್ತೀವಲ್ಲ ಕಾಯೆಲ್ಲ, ಹಾಗೆ ಬಿಟ್ಟಿದ್ದೀವಿ ಅಂತಂದ್ರೇ ಅದು ಏನಾಗುತ್ತೆ, ತಳ ಹಿಡ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಮಿಕ್ಸ್ ಮಾಡ್ಕೊತ ಮಾಡ್ಕೊತಾನೆ ಆ ಶಾವಿಗೆನೂ ಕೂಡ ರೋಸ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ರೋಸ್ಟ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಇವಾಗ ನಾನು ಇನ್ನೇನು ಇದು ಕುದಿಯೋ ಟೈಮ್ಗೆ ಶಾವಿಗೆನೂ ಕೂಡ ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ ರೋಸ್ಟ್ ಮಾಡಿರೋ ಅಂಥದ್ದು. ಹಾಗೆ ಇದು ಸ್ವಲ್ಪ ಅಂಟ್ಕೊಂಡ್ಬಿಟ್ಟಿತ್ತು ಬಾಣಲಿಗೆಲ್ಲ, ಇನ್ನು ನೀರು ಯಾಕೆ ಆ್ಯಡ್ ಮಾಡೋದು ಅಂದ್ಬಿಟ್ಟು ಹಾಲನ್ನ ಕಾಯಿಸಿಟ್ಟಿದ್ದೆ. ಸ್ವಲ್ಪ ಹಾಲನ್ನ ಹಾಕಿ ಅದನ್ನು ತಿರ್ಗಿಸ್ಕೊತಾ ಇದ್ದೀನಿ, ಯಾಕೆಂದರೆ ಶಾವಿಗೆ ಎಲ್ಲ ಮೆತ್ಕೊಬಿಟ್ಟಿತ್ತಲ್ಲ, ಇನ್ನು ನೀರು ಹಾಕೋದು ಬೇಡ ಅಂತ ಅಂದ್ಬಿಟ್ಟು ಒಂಚೂರು ಹಾಲು ಹಾಕ್ಕೊಂಡೆ ಅಷ್ಟೇ. ಹಾಲು ಹಾಕ್ಕೊಂಡು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಳ್ಳೆ ಕುದಿ ಬರ್ಸಿದ್ರೆ ಸಾಕು, ಪಾಯಸ ರೆಡಿ ಆಗುತ್ತೆ. ಸಖತ್ತಾಗಿತ್ತು. ಮಕ್ಕಳು ಹಸ್ಬೆಂಡೆಲ್ಲ ಎಷ್ಟು ಇಷ್ಟಪಟ್ಟು ಕುಡಿದ್ರು ಅಂದರೆ ದಿನ ಪೂರ್ತಿ ಒಂದು 2-3 ಸಲ ಇಸ್ಕೊಂಡು ಕುಡ್ದಿದ್ದಾರೆ, ಅಷ್ಟು ಚೆನ್ನಾಗಿತ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಈ ಸಮ್ಮರ್ಗೆ ಹೆಸರುಬೇಳೆ ಪಾಯಸ ತುಂಬಾ ಒಳ್ಳೆ, ನಮ್ಮ ದೇಹಕ್ಕೆ ತಂಪು. ಆದಷ್ಟು ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟು ಪಲಾವ್ ಹೇಗಾಗಿದೆ ನೋಡೋಣ ಬನ್ನಿ. ಪಲಾವು ಕೂಡ ಸೂಪರಾಗಿ ಬಂದಿತ್ತು. ನಾನು ಯಾವತ್ತೇ ಆಗಲಿ ಏನಾದರೂ ಒಂದು ಹಬ್ಬಗಳಲ್ಲಿ ಇಷ್ಟಪಟ್ಟು ಚೆನ್ನಾಗಿ ಬರಲಿ ಅಂತ ಮಾಡಿದ್ದೀನಿ ಅಂದರೆ ನಿಜ ಕೆಲವೊಂದ್ಸಲಿ ತುಂಬಾ ಚೆನ್ನಾಗಿ ಬರುತ್ತೆ. ಕೆಲವೊಂದ್ಸಲಿ ಹೆಂಗೆಂಗೋ ಮಾಡೋಕೆ ಹೋಗ್ತೀನಿ, ಇದು ಚೆನ್ನಾಗಿ ಬರಬೇಕು ಅಂತ ಎಕ್ಸ್ಟ್ರಾಡಿನರಿಗೆ ಏನೋ ಮಾಡೋಕ್ಕೋದ್ರೆ ಒಂದ್ಸಲ ಕೆಡಿಸ್ಬಿಟ್ಟಿರ್ತೀನಿ. ಬಟ್ ಟೇಸ್ಟ್ ಚೆನ್ನಾಗೇ ಇರುತ್ತೆ, ತಿನ್ನೋಕ್ಕಾಗ್ದಿರೋಷ್ಟು ಕೆಡಿಸಿಲ್ಲ ಯಾವತ್ತೂ ಕೂಡ. ಸ್ವಲ್ಪ ಹೆವಿ ಮಸಾಲೆ ಆಗಿರುತ್ತೆ, ಆ ಥರ ಆಗುತ್ತೆ. ಬಟ್ ಇವತ್ತಂತೂ ಪರ್ಫೆಕ್ಟಾಗಿ ಬಂದಿತ್ತು ಎಲ್ಲನೂ ಕೂಡ.
ಪಲಾವು ಕೂಡ ರೆಡಿ ಆಯಿತು. ಪಾಯಸ ಪಲಾವು ಒಂದು ಕಡೆ ರೆಡಿ ಮಾಡಿಟ್ಟು ನೆಕ್ಸ್ಟು ಕಾಳು ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದೀನಿ. ರಾತ್ರಿ ನಾನು ಕಡಲೆಕಾಳು, ಅಲಸಂದಿ ಕಾಳು, ಬಟಾಣಿ ಎಲ್ಲನೂ ಕೂಡ ನೆನೆಸಿಟ್ಟಿದ್ದೆ, ಮಿಕ್ಸ್ ಕಾಳೆಲ್ಲ. ಇವಾಗ ಕಾಳು ಗೊಜ್ಜು ಮಾಡ್ಕೊತಾ ಇದೀನಿ. ಇದನ್ನೇ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು 3 ಲವಂಗ, ಒಂದು ಇಂಚಷ್ಟು ಚಕ್ಕೆ ಹಾಕಿ ಫ್ರೈ ಮಾಡಿಕೊಂಡು, ಹಾಗೆ ಒಂದು ಟೊಮೆಟೊನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡು, ನೆಕ್ಸ್ಟು ಒಂದು ಸ್ಪೂನಷ್ಟು ಗಸಗಸೆನ ಆ್ಯಡ್ ಮಾಡ್ಕೊತಾ ಇದೀನಿ. ಹಾಗೆ ಒಂದು ಸ್ಪೂನಷ್ಟು ಕಡಲೆ ಪಪ್ಪು ಅಂತ ಕರೀತಾರಲ್ಲ, ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದೀನಿ. ಹಾಗೆ ಇದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು 2-2.5 ಸ್ಪೂನಷ್ಟು ಧನಿಯಾ ಪುಡಿನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಆರಾಕ್ಬಿಡ್ತೀನಿ, ಇದನ್ನು ರುಬ್ಕೊಳೋದಕ್ಕೆ ಮಸಾಲೆ. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ತುರಿದಿರೋ ಒಂದು ಅರ್ಧ ಹೋಳಷ್ಟು ತುರಿದಿರೋಂಥ ತೆಂಗಿನ ತುರಿ ಹಾಕ್ಕೊಂಡು, ಮತ್ತು ನಾವೇನು ಹುರ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಇಲ್ಲಿ ಫೈನಾಗಿ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇಷ್ಟೇ ಕಾಳುಗೊಜ್ಜು ಮಸಾಲೆ. ಈ ಕಾಳುಗೊಜ್ಜು ಅಂತೂ ಫೆಂಟಾಸ್ಟಿಕ್ ಅಂತಲೇ ಹೇಳ್ತೀನಿ, ಸಖತ್ತಾಗಿ ಬಂದಿತ್ತು, ತುಂಬಾ ಇಷ್ಟಪಟ್ಟು ತಿಂದರು. ಆ್ಯಕ್ಚುಲಿ ಗುರುವಾರ ಮಾಡಿದ್ದಲ್ವ, ಶುಕ್ರವಾರನೂ ಕೂಡ ನಾವು ತಿಂದ್ವಿ, ಅಷ್ಟು ಚೆನ್ನಾಗಿತ್ತು. ಮನೆ ದಿನಕ್ಕೆ ಅದ್ರ ಜೊತೆಗೆ ಚಪಾತಿ ಪೂರಿ ಎಲ್ಲ ಕೂಡ ಮಾಡ್ಕೊಂಡಿದ್ದೆ, ಸಖತ್ತಾಗಿ ಬಂದಿತ್ತು, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು ರುಬ್ಕೊಂಡಲ್ಲ ಮಸಾಲೆ, ನೆಕ್ಸ್ಟು ಕುಕ್ಕರಲ್ಲೇ ಡೈರೆಕ್ಟ್ ಎಲ್ಲ ಮಸಾಲೆ ಹಾಕಿ ನಾನು ಕೂಗ್ಸ್ಕೊತಿರೋದು. ರೆಡಿ ಮಾಡ್ಕೊಂಡು ಎಲ್ಲನೂ ಕೂಡ ಆಲೂಗಡ್ಡೆ, ಬದನೆಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತು ಒಂದು ಟೊಮ್ಯಾಟೊ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಳ್ಳಿ ಈ ಥರ ಒಗ್ಗರಣೆ ಹಾಕುವಾಗ. ಒಂದು ಟೊಮ್ಯಾಟೊ ಮತ್ತು ಒಂದು ಈರುಳ್ಳಿ ಅಷ್ಟೇ ಸಣ್ಣ ಸಣ್ಣ ತೊಗೊಂಡಿದ್ದೆ. ಇದನ್ನು ಕೂಡ ಫ್ರೈ ಮಾಡಿಕೊಂಡು ಎಣ್ಣೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೋದ್ರಿಂದ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಹಾಗೆ ಎಣ್ಣೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಂಡು ಇವಾಗ ಕಾಳೇನಿತ್ತಲ್ವ ಇದು, ಈ ಕಾಳನ್ನು ಕೂಡ ಆ್ಯಡ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲಿ ಕಾಳನ್ನ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಸಾಲೆನ ಫಸ್ಟೇ ಹಾಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಕಾಳೆಲ್ಲ ಮತ್ತೆ ಗಟ್ಟಿ ಗಟ್ಟಿ ಅನಿಸ್ಬಿಡುತ್ತೆ. ಕಾಳು ಕೂಡ ಬೇಗನೆ ಬೆಂದ್ಬಿಡುತ್ತೆ ಒಂದು ವಿಸಿಲ್ಗೆಲ್ಲ ಈ ರೀತಿ ಫ್ರೈ ಮಾಡೋದ್ರಿಂದ. ಆಲ್ರೆಡಿ ನೆನೆಸಿರ್ತೀವಲ್ಲ, ಏನು ಜಾಸ್ತಿ ಹೊತ್ತೇನು ಕುಗ್ಸ್ಬೇಕು ಅಂತ ಅವಶ್ಯಕತೆ ಏನಿಲ್ಲ. ಒಂದು ವಿಸಿಲ್ ಎರಡು ವಿಸಿಲ್ಗೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಆಮೇಲೆ ನಾನು ಆಲೂಗಡ್ಡೆ ಕಟ್ ಮಾಡ್ಕೊಂಡು, ಒಂದು ದೊಡ್ಡ ಆಲೂಗಡ್ಡೆ ಕಟ್ ಮಾಡ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಮಸಾಲೆ ಏನು ರುಬ್ಕೊಂಡಿದ್ನಲ್ಲ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕಾಗತ್ತೆ ಆಯಿಲಲ್ಲಿ. ಒಂದು ಸ್ವಲ್ಪ ಹುರ್ಕೊಂಡಿರ್ತೀವಿ, ಆಲ್ರೆಡಿ ಹುರ್ಕೊಂಡು ನಾವು ರುಬ್ಬಿದ್ದೀವಿ, ಇನ್ನು ಸ್ವಲ್ಪ ಲೈಟಾಗಿ ಇದನ್ನು ಹುರ್ಕೊತಾ ಇದೀನಿ. ಇದನ್ನು ನಾವು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಾದರೂ ಕೂಡ ಮಾಡ್ಕೋಬೋದು, ಇಲ್ಲ ಸಾಂಬಾರು ರೀತಿಯಲ್ಲಿ ನೀರು ನೀರಾಗೂ ಕೂಡ ಮಾಡ್ಕೊಬೋದು. ನಮ್ಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ನಾ ಇಲ್ಲಿ ಹೆಂಗೆ ಅಂದರೆ ಸ್ವಲ್ಪ ಅಂದರೆ ಗ್ರೇವಿ ಥರ ಒಂಥರ ಸ್ವಲ್ಪ ಜಾಸ್ತಿ ನೀರು ನೀರಾಗೂ ಮಾಡ್ಕೊಂಡಿಲ್ಲ, ತುಂಬ ಗಟ್ಟಿಯಾಗೂ ಮಾಡ್ಕೊಂಡಿಲ್ಲ, ಒಂಚೂರು ಕರಿ ಥರ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೆ, ಜಾಸ್ತಿ ಎಲ್ಲ ಏನು ಹಾಕ್ಕೊಂಡಿಲ್ಲ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡೆ, ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆವಾಗಲೇ ಹಾಕ್ಕೊಂಡಿದ್ದೆ. ಉಪ್ಪನ್ನ ಹಾಕಿ ಲಾಸ್ಟಲ್ಲಿ ಬದನೆಕಾಯಿನ ಆ್ಯಡ್ ಮಾಡ್ಕೊತೆ. ಯಾಕೆಂದರೆ ಬದನೆಕಾಯಿ ಫಸ್ಟೇ ಹಾಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಬೆಂದೇ ಹೋಗ್ಬಿಡ್ತಾಯಿತ್ತು, ಮತ್ತು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಲಾಸ್ಟಲ್ಲಿ ಇನ್ನೇನು ಕುಕ್ಕರ್ ಮುಚ್ಚೋ ಟೈಮಲ್ಲಿ ನಾನಿಲ್ಲಿ ಬದನೆಕಾಯಿನ ಆ್ಯಡ್ ಮಾಡಿಕೊಂಡು 1 or 2 whistle ಅಷ್ಟೇ ಕುಗ್ಸಿದ್ದು.
ಪರ್ಫೆಕ್ಟಾಗಿ ರೆಡಿ ಆಯಿತು, ಸಖತ್ತಾಗಿತ್ತು, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಈ ರೆಸಿಪಿ ನಾನು ತೋರಿಸಿದ್ದೀನಿ ನನಗೆ ಗೊತ್ತಿಲ್ಲ, ರೀಸೆಂಟಾಗಂತೂ ನನಗೆ ನೆನಪಿಲ್ಲ, ತೋರಿಸಿಲ್ಲ ಅಂತ ಅಂದ್ಕೊತೀನಿ. ಖಂಡಿತ ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟು ಯುಗಾದಿ ಹಬ್ಬ ಬರ್ತಿದೆ. ಯುಗಾದಿ ಹಬ್ಬ ಅಂತಂದಮೇಲೆ ಕಾಳುಗೊಜ್ಜು ಎಲ್ಲರ ಮನೇಲೂ ಕೂಡ ಮಾಡೇ ಮಾಡ್ತಾರೆ. ನೀವು ಖಂಡಿತ ನನ್ನ ರೆಸಿಪಿನ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ನಿಜ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವಾಗಲೇ ನಾನು ರೆಸಿಪಿನ ಹೇಳ್ಕೊಟ್ಬಿಟ್ಟಿದ್ದೀನಿ. ಈ ಕಾಳುಗೊಜ್ಜು ಕೂಡ ರೆಡಿ ಆಯಿತು, ಎಲ್ಲನೂ ಕೂಡ ರೆಡಿ ಆಯಿತು. ಲಾಸ್ಟ್ ಫೈನಲಾಗಿ ಹೆಸ್ರುಬೇಳೆ ಮಾಡ್ಕೊತಾ ಇದ್ದೀನಿ. ಹೆಸ್ರುಬೇಳೆಗೆ ಫಸ್ಟೇ ತೆಂಗಿನ ತುರಿ ತುರಿದು ಎತ್ತಿಟ್ಕೊಂಡಿದ್ದೆ, ಸಾಂಬಾರಿಗೆ ತುರಿದಿದ್ನಲ್ವ ಹಾಕಿ ಇಟ್ಟಿದ್ದೆ. ಇದಕ್ಕೆ ಇವಾಗ ನೆನೆಸಿರುವಂಥ ಹೆಸ್ರುಬೇಳೆ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ. ಮಕ್ಕಳು ಒಂದು ಸ್ವಲ್ಪ ಖಾರ ಎಲ್ಲ ಕಮ್ಮಿನೇ ಅಲ್ವಾ, ಹಾಗೆ ಉದುದ್ದು ಕಟ್ ಮಾಡ್ಕೊಂಬಿಡ್ತೀನಿ, ಅದು ಎತ್ತಾಕಕ್ಕೆ ಸರಿ ಹೋಗುತ್ತೆ ಆರ್ಸೋಕ್ಕೆ ಅಂತ ಅಂದ್ಬಿಟ್ಟು ಇಷ್ಟನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಲಾಸ್ಟಲ್ಲಿ ದಾಳಿಂಬೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದೀನಿ. ಹೆಸ್ರು ಬೇಳೆಗೆ ದಾಳಿಂಬೆ ಹಾಕಿದ್ರೆ ಸಖತ್ತಾಗಿರುತ್ತೆ ನೋಡಿ. ಫೈನಲಾಗಿ ರೆಡಿ ಆಯಿತು. ಹೆಸ್ರು ಬೇಳೆ ಅಂತೂ ನನಗೆ ಇಷ್ಟ ಆಗುತ್ತೆ, ಮನೇಲಿ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ದಾಳಿಂಬೆ, ಕ್ಯಾರೆಟು ಎಲ್ಲ ಹಾಕೋದ್ರಿಂದ ಇದು ಕೂಡ ಹೆಲ್ತಿ ಅಂತಲೇ ಹೇಳ್ಬೋದು. ಫೈನಲಾಗಿ ಎಲ್ಲ ಥರದ ಅಡುಗೆನೂ ಕೂಡ ರೆಡಿ ಆಯಿತು. ಇನ್ನೊಂದು ಐಟಮ್ ಮಾಡಲಿಲ್ಲ ನಾನು, ಪ್ಲ್ಯಾನ್ ಇತ್ತು ಸಾಕಿಷ್ಟೇ ಅಂದ್ಬಿಟ್ಟು ಇದಕ್ಕೆ ನಂಗೆ ಸಾಕಾಯಿತು, ಇನ್ನೇನು ಅಂತ ಅಂದ್ಬಿಟ್ಟು ಇಷ್ಟೇ ಮಾಡಿದ್ದು.
ಹಾಗೆ ಇವತ್ತು ರಾಯರ ಹುಟ್ಟು ಹಬ್ಬ ಆಗಿರೋದ್ರಿಂದ ಇವತ್ತಿನ ದಿನ 4 ಜನಕ್ಕೆ ಊಟ ಹಾಕೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ 4 ಜನಕ್ಕೆ ಊಟ ಎಕ್ಸ್ಟ್ರಾನು ಕೂಡ ಮಾಡಿದ್ದೆ ನಾನು. ಊಟಕ್ಕೆ ಕರೆದು ಊಟ ಬಡಿಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೆಚ್ಚಾಗಿ ಮಾಡಿದ್ದಿದ್ದು ತುಂಬಾ ಒಳ್ಳೆಯದು ಇವತ್ತು ಅನ್ನದಾನ ಮಾಡೋದ್ರಿಂದ. ಹಾಗಾಗಿ ಆದಷ್ಟು ಇವತ್ತಿನ ದಿನ ಅನ್ನದಾನ ಮಾಡಬೇಕು ಎಲ್ಲರೂ ಕೂಡ. ಅಡುಗೆ ಎಲ್ಲ ಕೂಡ ರೆಡಿ ಆಯಿತು. ಅಡುಗೆ ಎಲ್ಲ ರೆಡಿಯಾಗಿ ಮತ್ತು ಮಧ್ಯಾಹ್ನ ನಾನು ವ್ಲಾಗ್ ಮಾಡೋಕ್ಕೋಗಲಿಲ್ಲ, ಸಾಕಾಯ್ತು ಇಷ್ಟು ವ್ಲಾಗ್ ಮಾಡ್ಕೊಳೋ ಅಷ್ಟರಲ್ಲಿ. ಮಧ್ಯಾಹ್ನ ಎಲ್ಲರೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಹಸ್ಬೆಂಡು ಆಫೀಸಿಂದ ಬಂದರು. ಆಗ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ರಾಯರ ಮಠಕ್ಕಂತೂ ಕಂಪಲ್ಸರಿ ಹೋಗಲೇಬೇಕು ಇವತ್ತಿನ ದಿನ ಅಲ್ವಾ. ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲೇ ನಮಗೆ ಈ ರಾಯರ ಮಠ ಇದೆ. ಹಾಗಾಗಿ ಹೋಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ತುಂಬ ಜನ ಬಂದಿದ್ದರು ಅಲ್ಲೂ ಕೂಡ. ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಕೂಡ ಪ್ರಸಾದ ಕೊಡ್ತಾಯಿದ್ರು ದೇವಸ್ಥಾನದಲ್ಲಿ. ಪ್ರಸಾದ ತಗೊಂಡು ಅಲ್ಲಿಂದ ವಾಪಸ್ ಮನೆಗೆ ಬಂದು. ಇಷ್ಟು ಇವತ್ತಿನ ವ್ಲಾಗು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಒಟ್ಟಿನಲ್ಲಿ ರಾಯರ ಮಠಕ್ಕೆ ಹೋದಾಗಂತೂ ನನಗೆ ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು, ನೋಡೋದಕ್ಕೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿ ಹೋಯ್ತು, ತುಂಬ ಖುಷಿಯಾಗಿದ್ದೆ ಅಂತಲೇ ಹೇಳ್ಬೋದು ಇಡೀ ದಿನವೂ ಕೂಡ. ವ್ಲಾಗು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.